ಒಬ್ಬ ಟೋಪಿ ಮಾರುವವನು ಹಳ್ಳಿ ಹಳ್ಳಿಗಳಿಗೆ ಹೋಗಿ ತನ್ನ ಟೋಪಿಯನ್ನು ಮಾರುತ್ತಿದ್ದನು. ಟೋಪಿ ಮಾರಲು ಅಲೆದು ಅಲೆದು ಆತನಿಗೆ ಆಯಾಸವಾಗಿರುತ್ತದೆ. ಒಮ್ಮೆ ಹೀಗೆ ಅರಣ್ಯದಲ್ಲಿ ಸಂಚರಿಸುವಾಗ ಆ ಬಿಸಿಲಿನ ತಾಪದಿಂದ ಅವನಿಗೆ ಅತಿಯಾದ ಆಯಾಸವಾಗುತ್ತದೆ. ಅರಣ್ಯದಲ್ಲಿ ಆತನಿಗೆ ಒಂದು ದೊಡ್ಡ ಮರವೊಂದು ಕಾಣಿಸುತ್ತದೆ. ಆತ ಆ ಮರದ ಕೆಳಗಡೆ ಬಂದು ತನ್ನ ಬುಟ್ಟಿಯನ್ನು ಕೆಳಗಿಳಿಸಿ ಮರದ ಕೆಳಗಡೆ ವಿಶ್ರಾಂತಿ ಪಡೆಯಲು ಆರಂಭಿಸುತ್ತಾನೆ. ಹಾಗೆಯೇ ನಿದ್ರೆಗೆ ಜಾರುತ್ತಾನೆ. ಅದೇ ಮರದ ಮೇಲೆ ಕೆಲವು ತುಂಟ ಮಂಗಗಳು ಕುಳಿತಿರುತ್ತವೆ. ಟೋಪಿ ಮಾರುವವನ ಟೋಪಿಗಳನ್ನು ಕಂಡು ಮಂಗಗಳಿಗೆ ಕುತೂಹಲವಾಗುತ್ತದೆ. ತಕ್ಷಣವೇ ಮರದಿಂದ ಕೆಳಗಿಳಿದ ಮಂಗಗಳು ಆ ಬುಟ್ಟಿಯಿಂದ ಟೋಪಿಗಳನ್ನು ತೆಗೆದುಕೊಂಡು ತಮ್ಮ ತಲೆಯ ಮೇಲೆ ಹಾಕಿಕೊಂಡು ಪುನಃ ಮರದ ಕೊಂಬೆಗಳ ಮೇಲೆ ಹೋಗಿ ಆಟವಾಡಲು ಆರಂಭಿಸುತ್ತದೆ. ಕೆಲ ಹೊತ್ತಿನ ನಂತರ ಟೋಪಿ ಮಾರುವವನು ಎಚ್ಚರವಾಗುತ್ತಾನೆ. ಬುಟ್ಟಿಯಲ್ಲಿ ಟೋಪಿಗಳು ಇಲ್ಲದಿರುವುದನ್ನು ಕಂಡು ಆತ ಆಘಾತಗೊಂಡನು. ಮೇಲಕ್ಕೆ ನೋಡಿದಾಗ ಮಂಗಗಳು ಟೋಪಿಗಳನ್ನು ಧರಿಸಿ ಕುಳಿತಿರುವುದನ್ನು ಕಂಡನು. ಆತ ತನ್ನ ಟೋಪಿಗಳನ್ನು ವಾಪಸ್ ಕೊಡುವಂತೆ ಕೂಗಿಕೊಂಡನು. ಮಂಗಗಳು ಅದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಕೊನೆಗೆ ಆತ ಜಾಣ್ಮೆಯಿಂದ ಒಂದು ಯುಕ್ತಿಯನ್ನು ಯೋಚಿಸಿದನು. ಆತ ತಾನು ಧರಿಸಿದ್ದ ಟೋಪಿಯನ್ನು ನೆಲಕ್ಕೆ ಎಸೆದನು. ಇದನ್ನು ಕಂಡ ಮಂಗಗಳು ಅವನಂತೆ ಅನುಕರಿಸಿ ಎಲ್ಲ ಟೋಪಿಗಳನ್ನು ನೆಲಕ್ಕೆ ಎಸೆದವು. ಅದನ್ನು ಕಂಡ ಟೋಪಿ ಮಾರುವವನು ಸಂತೋಷದಿಂದ ಎಲ್ಲ ಟೋಪಿಗಳನ್ನು ಆರಿಸಿಕೊಂಡು ಬುಟ್ಟಿಯಲ್ಲಿ ಹಾಕಿಕೊಂಡು ಮುಂದುವರೆದನು. ಈ ಕಥೆಯ ನೀತಿಪಾಠ ಏನೆಂದರೆ, ಸಮಸ್ಯೆ ಬಂದಾಗ ಜಾಣ್ಮೆಯಿಂದ ಆಲೋಚಿಸಿ ಪರಿಹಾರ ಹುಡುಕಬೇಕು. ಹಾಗೆಯೇ ಶಕ್ತಿಗಿಂತ ಬುದ್ಧಿ ಮೇಲು.